ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸಿ ನಾವು ಚೆನ್ನಾಗಿದ್ದೇವೆ. ನಾನು ಇವತ್ತು ಬಳ್ಳಾರಿಯಲ್ಲಿ ಬಂದಿದ್ದೀನಿ, ಯಾಕಂದರೆ ನಾನು ನಮ್ಮ ಮನೆಗೆ ಬಂದಿದ್ದೇನೆ. ನೋಡಿ ಹಿಂದ್ಗಡೆ ಫೋಟೋ ನೋಡಿ ಮತ್ತೆ ಯಾರೂ ಭಯ ಪಡೋಕ್ಕೆ ಹೋಗಬೇಡಿ, ಯಾಕಂದರೆ ನನ್ನ ಚಿಕ್ಕಮ್ಮ ಮತ್ತು ನನ್ನ ಅಮ್ಮನವರು ಅವರೆಲ್ಲರೂ. ನೋಡಿ ನನ್ನ ಅಮ್ಮ ಅಲ್ಲಿದ್ದಾರಲ್ಲ, ಅದು ಒಂದು ಫೋಟೋ ಹಾಕಿದ್ದೀವಿ. ನನ್ನಮ್ಮ ಇದಾಗಿದ್ದಾರೆ, ಡೆತ್ ಆಗಿದ್ದಾರೆ. ಸಾರಿ, ನಾನು ಏನೇ ಹೇಳೋಕ್ಕೋದೆ ಏನೋ ಮರ್ತೋದೆ. ನಾನು hair pack ಗೆ ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳಿದ್ದೀನಿ. ನೋಡಿ, ಈ ಥರ ಯಾರಿಗೆ ಹೇರ್ ಡ್ಯಾಮೇಜ್ ಆಗಿರುತ್ತೆ, ಹೇರು ತುಂಬ ಬೆಳೆಯಲ್ಲ ನೋಡಿ, ಅಂಥವ್ರು ಯೂಸ್ ಮಾಡ್ಬೋದು. ಬೆಸ್ಟ್ ರಿಸಲ್ಟ್ ಫ್ರೆಂಡ್ಸ್ ಇದಕ್ಕೆ. ಮತ್ತು ಮಂದಾರ ಹೂವು ನಾನು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು ತುಂಬ ಒಳ್ಳೆಯದು, ಏನಾದರೂ ತುರಿಕೆ ಪರಕೆ ಇದ್ದರೆ ತುಂಬ ಚೆನ್ನಾಗಿ ಹೋಗ್ತದೆ ಅಂತ ಹೇಳ್ಬಿಟ್ಟು. ಇದು ಜುಬ್ಬಣ್ಣ ಅಂತ ಒಂದು ಎಲೆ ಬರುತ್ತೆ, ಅದು ಬೆಸ್ಟ್ ರಿಸಲ್ಟ್ ಫ್ರೆಂಡ್ಸು. ನಮಗೆ ಏನಾದರೂ ಶುಗರ್ ಪೇಷಂಟ್ ಇರ್ತಾರಲ್ಲ, ಅದ್ರ ಬೆಳಗ್ಗೆ ಬೆಳಗ್ಗೆ ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಶುಗರ್ ತುಂಬ ಕಂಟ್ರೋಲ್ ಆಗುತ್ತೆ ಅದಕ್ಕೆ. ಏಕೆಂದರೆ ಅದು ಗಿಡ ಸಹ ತೋರಿಸ್ತೀನಿ ನಿಮಗೆ, ನಮ್ಮ ಮನೆ ಹತ್ರನೇ ಇದೆ ದೊಡ್ಡದು ಗಿಡ ಇದು. ನಮ್ಮ ಒಳಗಡೆ ಏನಾದರೂ ಲೋಳೆ ಲೋಳೆ ಇರುತ್ತಲ್ವ, ಅದಕ್ಕೆ ತುಂಬ ಬೆಸ್ಟ್ ಅಂತಲೇ ಹೇಳ್ತೀನಿ. ಶುಗರ್ಗೆ ಅಂತಲೇ ಇದು ಬೆಸ್ಟ್ ಹೇಳ್ತೀನಿ. ನೋಡಿ, ಇದೆ ಅದು ಗಿಡ, ತುಂಬ ಬಿಡುತ್ತೆ ಅದರಲ್ಲಿ. ಇದು ಜುಬ್ಬಣ್ಣ ಅಂತಾರೆ ಅದಕ್ಕೆ, ತುಂಬ ಬೆಸ್ಟ್ ಅಂತ ಹೇಳ್ತೀನಿ ನೋಡಿ ಇದು. ಮತ್ತು ದಾಸವಾಳ ಹೂವಿನ ಗಿಡ ಮಂಗಳೂರಲ್ಲಿ ತುಂಬ ಸಿಗಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಮನೆ ಮನೆ ಹೋಗ್ಬೇಕು. ಇಲ್ಲೇ ನಮ್ಮ ಮನೆ ಹತ್ರ ಇದೆ ನೋಡಿ ದಾಸವಾಳ ಹೂವು. ನಾವು ಯಾವ ಥರ ಆದರೂ hair pack ಮಾಡೋದು ಅಷ್ಟು ಚೆನ್ನಾಗಿದೆ. ಲೋಳೆದ ಗಿಡ ಅಂತೂ ತುಂಬ ಅದು, ಯಾಕಂದರೆ ಜುಬ್ಬಣ್ಣ ಅಂತಾರೆ. ನಿಮ್ಮ ಕಡೆಯಲ್ಲಿ ಯಾವ ಥರ ಭಾಷೆ ಕರೀತಾರೆ ನನಗೆ ಗೊತ್ತಿಲ್ಲ. ಒಂಥರ ಲೋಳೆ ಲೋಳೆ ಇರುತ್ತೆ, ಗಮ್ಮು ಗಮ್ಮು ರೀತಿ. ಅದ್ರದ್ದು ಹಣ್ಣು ಅಂದರೆ ಇನ್ನೂ ಸ್ವೀಟ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶುಗರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಬೇಗ ಇದನ್ನು ಮಿಕ್ಸಿ ಹಾಕಿ ಬರ್ತೇನೆ, ನನ್ನ ಅಳಿಗೆ ಎಲ್ಲ ಮಾತಾಡ್ತಾನೆ ಇದ್ರ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾನು ಚೆನ್ನಾಗಿ ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಲ್ಲ, ಈಗ ಮೊಟ್ಟೆ ಹಾಕ್ಕೊಳ್ಬೇಕು. ಮೊಟ್ಟೆ ಹಾಕಿ ಒಂದು ಚೆನ್ನಾಗಿ ಶೈನಿಂಗ್ಗೋಸ್ಕರ ನಾನು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಯಾವ ರೀತಿ ಅಪ್ಲೈ ಮಾಡಬೇಕು ಹೇಳ್ತೀನಿ. ಸ್ವಲ್ಪ ನನ್ನ ಅಳಿಗೆ ಎಲ್ಲ ಜೋಕ್ ಮಾತಾಡ್ತಾನೆ, ಯಾರಾದರೆ ಹಟ್ಟಾಗಬೇಡಿ, ಸ್ವಲ್ಪ ಜೋಕ್ ರೀತಿಯೇ ತಗೊಳ್ಳಿ ಫ್ರೆಂಡ್ಸ್. ನೋಡಿ ಈಗ ಉಪ್ಮಾ ಮಾಡಿತ್ತಾ ಇದ್ದಾಳೆ ನನ್ನ ತಂಗಿ, ಇದು ಉಪ್ಮಾ ಮಾಡಿದ್ದಾಳೆ. ಮತ್ತು ಯಾರು ತಿನ್ನಲ್ಲ ಅವರಿಗೆ ಸ್ವಲ್ಪ ಸೈಡಲ್ಲಿ ಚಿತ್ರಾನ್ನ ಸಹ ಮಾಡ್ತಾ ಇದ್ದಾಳೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಮಕ್ಕಳಿದ್ದಾರೆ, ಸ್ವಲ್ಪ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ಹೇಳಿ. ನಿಜವಾಗ್ಲೂ ಅಂದರೆ ಹೇರ್ ಸಲ್ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನು ಮಮ್ಮಿ ಅದು?
ಉಪ್ಪಿಟ್ಟು ಅಂತ ಹೆಸರು ಅದು.
ನೀನು ಹಿಂಗೆ ಹಿಂಗೆ ಕೆಲ ಕೆಳ ಬಗ್ಸ್ಬೇಡ.
ನಾನು ಟೀ ಕುಡಿಬೇಕು ಫಸ್ಟ್.
ಇದು ಇಲ್ಲಿ ಮಕ್ಕ ಬಂದಿಲ್ಲ ಇರು ಪಾಪ, ಗೊಂಬೆ ಬಂದಿಲ್ಲ ನಿಂದು. ಹ್ಞೂ ಬರ್ತೀವಿ ಆಗ. ಅದೇ ನಮ್ಮ ಅಳಿಗೆ ನೋಡಿ ಹೆಂಗೆ ಮಾಡ್ತಾನೆ ನೋಡಿ, ಬಾಡಿ ಬಿಲ್ಡರ್. ಜಿಮ್ಗೆ ಹೋಗಲ್ಲ,
ಜಿಮ್ ಹೋಗಲ್ಲ ನಾವೆಲ್ಲ.
ಹೋಗಲ್ಲ, ಮನೇಲೆ ಜಿಮ್ ಮಾಡ್ತಾನೆ.
ರೊಟ್ಟಿ ತಿಂದು ತಿಂದು ಆ ಥರ ಬಾಡಿ ಬಂದೈತೆ.
ರೊಟ್ಟಿ ರಾಗಿ ಮುದ್ದೆ ಒಂದರ ಕೆಲಸ ಮಾಡ್ರೆ ಹಿಂಗ್ ಇಡ್ತಾರ ನಮ್ ತರ.
ಅಲ್ಲ, ಹೊಲದಲ್ಲಿ ಕೆಲಸ ಮಾಡಿದ್ರೆ ಆ ತರ ಇರ್ತಾರೆ.
ರೈತನ ಮಗ.
ಜಿಮ್ಗೆ ಹೋದ್ರೆ ಬದ್ನೆಕಾಯಿ ಇಲ್ಲ, ಬದ್ನೆಕಾಯಿ ಹೊಲ್ದಾಗ ಇರ್ತದೆ, ಅದಕ್ಕೆ ಹೊಲ್ಕ್ ಹೋಗೋ ನಾವು.
ಎಲ್ಲ ಪುಸ್ತಕ ಬದ್ನೆಕಾಯಿ.
ಶಾಂತಿ
ಜಸ್ಟ್ ಈಗ ಸ್ನಾನ ಮಾಡಿತ್ತು.
ಇನ್ನ ಇನ್ನ ಬಾನುಂಡಿಲ್ಲ, ಗಂಗಾ ಸಿಡಿಸ್ತಾಳೆ.
ಇದು ನನ್ನ ತಂಗಿ, ಇದೆ ಬ್ಯೂಟಿ ಪಾರ್ಲರ್ ಮಾಡ್ತದೆ. ಬೆಸ್ಟ್ ನಿಮಗೆ ಟಿಪ್ಸ್ ಹೇಳ್ತಾಳೆ ಮಕ್ಕಕ್ಕೆ. ನೋಡಿ ಫ್ರೆಂಡ್ಸ್, ಈಗ ನನ್ನ ಅಳಿಗೆ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗ್ತದೆ. ಈ ರೀತಿ ಬುರುಡೆಗೆ ಹಾಕಿ ಸ್ವಲ್ಪ ಮಸಾಜ್ ಮಾಡಬೇಕು.
ನಮಗೆ ಅಲ್ಲುಗಳೆಲ್ಲ ಬಚ್ಚು ಬಚ್ಚು ಕಣಂಗ ಕಾಣ್ತದೇನೆ.
ಏನಿಲ್ಲ ಹಂಗೆ ಕಾಣೋದದು ನೋಡಿ. ಈ ರೀತಿ ಫುಲ್ ಹಾಕಿ ಒಂದು ಹತ್ತು ನಿಮಿಷ ಸ್ನಾನ ಮಾಡಬೇಕು. ಬಿಟ್ಟು ಸ್ನಾನ ಮಾಡೋದು ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಬರ್ತವೆ. ಮತ್ತು ನಾನು ಸ್ನಾನ ಆದಮೇಲೆ ಸಹ ತೋರಿಸ್ತೀನಿ ನೋಡಿ. ಈ ರೀತಿ ಹಾಕ್ಕೊಳ್ಬೇಕು. ಸಾಕಾ?
ನಾನು ಯಾವಾಗಿಂದ ಹಚ್ಕೊಂಡು ಅವಾಗಿಂದ ಹುಡುಗಿರೆಲ್ಲ ನನ್ನಿಂದ ಬರ್ತಾರೆ ನನ್ನ ನೇಚರ್ ನೋಡಿ ಫ್ರೆಂಡ್ಸ್.
ಇದರಿಂದ ಹೋಗ್ತೀರಾ ಸಾಧ್ಯ ನೀವು ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ರೀತಿ ಅಪ್ಲೈ ಮಾಡಬೇಕು ಫುಲ್ಲು.
ನೋಡ್ಸಂತೆ ನೋಡ್ಸಂತೆ ಈ ಥರ ಅಪ್ಲೈ ಮಾಡ್ಬೇಕು. ನೋಡ್ರಿ ಅಲ್ಲಿ ಹೆಂಗೆ ಹಚ್ತಾಳ ನಮ್ಮ ಶಾಂತಿ. ಅದ್ಭುತವಾದ ಪ್ರಯೋಗ ನೋಡಲಿ. ಸೇಮ್ ಓಕೆ ತಲೆ ಏನು ಹೆಂಗೆ ಹೆಂಗೆ ಹುಡುಕ್ತಾರೆ ನಂಗೆ ಹಚ್ತಾಳ ಶಾಂತಿ. ನಮ್ಮ ಶಾಂತಿ ಬಚ್ಚಲ್ಲದೆ ನೋಡ್ರಿ ಅದ್ಗ. ಅಲ್ಲ ಅಲ್ಲಿ ನೋಡಿ ಹೆಂಗೆ ಶಾಲ ನೋಡಿ ತಲೆ ತಲೆಯಲ್ಲಿ ಈ ಥರ ಅದ್ಭುತವಾದ
ನಾನೆಲ್ಲ ಕಟ್ ಮಾಡಿಬಿಡ್ತೀನಿ ವಾಯ್ಸ್, ನೀನೇನು ಮಾತಾಡ.
ಇಲ್ಲಿ ನೋಡ್ ಚಂದ.
ಶಿಲ್ಪಕಲೆ ಇಲ್ಲಿ ನೋಡಿ. ಈ ಥರ ಹಚ್ಬೇಕು,
ಹ್ಞೂ ಇದು ಇಕ್ಕತ್ ವಾಯ್ಸ್
ಈ ಥರ ಅಪ್ಲೈ ಮಾಡಬೇಕು. ನೀವು ನೋಡಿ ತಲೆ ಏನು ಹುಡುಕ್ಬೇಕು ಹಿಂಗೆ.
ಅಲ್ಲಲ್ಲೇ ಹಿಂಗೆ ತೆಗೆದು ತೆಗೆದು ಪಾರ್ಟ್ ಪಾರ್ಟ್ ತೆಗೆದು ಹಾಕ್ಬೇಕು.
ಹಾಂ, ಹಿಂಗೆ ತೆಗೆದು ಸೀದಾ ರೂಟಿಗೆ ಹಚ್ಬೇಕು. ತಲೆಯ ರೂಟ್ ಬೇರು,
I means ಬೇರು.
ಬೇರು ಮೀನ್ಸ್ ಬೇರು ಏನು ಇರುವ ಜಾಗದಲ್ಲ ಅದನ್ನು ಬೇರು ಅಂತಾರ.
ಫುಲ್ ಡ್ರೈ ಆಗೋ ತನಕ ಬಿಟ್ಟು ಸ್ನಾನ ಮಾಡೋದು ತುಂಬ ಒಳ್ಳೆ.
ಒಂದು ಅರ್ಧ ಒಂದು ಅರ್ಧ ಗಂಟೆ ಬಿಡ್ಬೇಕು ಡ್ರೈ ಆಗತಕನ. ಆಮೇಲೆ ಸನ್ ಸಿಲ್ಕ್ ಶಾಂಪು ಹಾಕ್ಬೇಕು.
ಹಲೋ, ಶಾಂಪ್ ಯಾವುದಾದ್ರೂ ಸರಿ.
ಶಾಂಪು ಯಾವುದಾದ್ರೂ ಸರಿ, ನೀವು ಯಾವ ಶಾಂಪು ಯೂಸ್ ಹಾಕ್ತೀರೋ ಆ ಶಾಂಪು ಯೂಸ್ ಆಗಿದ್ರಿಗಿನ ನೀವು ಕೂದಲ ಸೇಮ್ ವಿರಾಟ್ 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 ಕೊಹ್ಲಿ ಕೂದಲ ಬರ್ತವೆ ಎಲ್ಲರಿಗೆ.
ನೀವು ಯಾವ್ದು ಯೂಸ್ ಮಾಡ್ತೀರೋ ಡೈಲಿ ಅದೇ. ಚೀ, ನನ್ ಕೈ ಎಲ್ಲ ಬೀಸ ಬರ್ತೈತೆ
ಎಂತ
ವಿರಾಟ್ ಕೊಹ್ಲಿ ಕೂದಲ. ನಿನ್ನೆ ಮ್ಯಾಚ್ ಸೋತಿದ್ರೆ ವಿರಾಟ್ ಕೊಹ್ಲಿ ಅವರು, ಅದಕ್ಕೆ ತುಂಬ ಬಾಧೆ ಆಗಿ ರಾತ್ರಿ ಬಾನುಂಡಿಲ್ಲ ನಾವು.
ಬಾಧೆ ಆಗಿದೆ. ಬಾನು ಅಮ್ಮಿ, ನನ್ ಕೈ ವಾಸನೆ ಬರಂಗಿಲ್ಲಲ್ಲ.
ಏನು ಮಾಡೋಕೆ ಹೇಳಿ.
ಏನು
ಚಿತ್ರಾನ್ನ ಆಯ್ತಂತೆ ಇವತ್ತು. ಮತ್ತು ಟಿಫಿನ್ ಉಂಟು. ಮತ್ತು ಆರ್ ಸಿ ಬಿ ಸೋತಾರೆ, ನಿನ್ನೆ ಸೋತಾರೆ, ಇವತ್ತು ಊಟ ಮಾಡಬೇಕು ಬಾಧೆಲ್ಲ ಬಿಟ್ಟು.
ಅದು ಪ್ರತಿ ಸಾರಿ ಆಗೋದೇ ನೋವು.
ಪ್ರತಿ ಸಲ ಆಗೋದೇ ಅದು. ಆರ್ ಸಿ ಬಿ ಅವರೆಲ್ಲ ನಮ್ಮ ಎಲ್ಲ
ನಮ್ಮನ್ನು ಬೆಳೆಯಕ್ ಬಿಡಲ್ಲ ಭಾರತೀಯರನ್ನ.
ನಮ್ಮ ನಮ್ಮನ್ನೆಲ್ಲ ಬರೀ ಆಳಿಸ್ತಾರ. ವಿರಾಟ್ ಕೊಹ್ಲಿ ಅವ್ರ ಫ್ಯಾನ್ ಮ್ಯಾಕ್ಸ್ವೆಲ್ ಹೊಡೆದ ಒಂದು ಮ್ಯಾಚ್ ಸರಿ.
ನೋಡಿ ಫ್ರೆಂಡ್ಸ್, ಸ್ನಾನ ಆಗಿದ ನಂತರ ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ. ಹಾಗೂ ಶೈನಿಂಗ್ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.